ಯಾವುದೇ ಒಂದು ಬೇಳೆ ಆಗಲಿ, ಒಂದು ಸೈಡು ಚಪ್ಪಟೆಯಾಗಿರುತ್ತೆ, ಇನ್ನೊಂದು ಸೈಡ್ ಉಬ್ಬಿರುತ್ತೆ. ಅದು ರೌಂಡ್ ಅಥವಾ ಓವೆಲ್ ಶೇಪ್ ಇರುತ್ತೆ ಬೇಳೆ, ನಾರ್ಮಲ್ ಬೇಳೆ. ಇದು ಒಳ್ಳೆ ಬೇಳೆ. ಅದೇ ನಿಮಗೆ ಕೇಸರಿ ದಾಲ್ ಆದರೆ ಆಮೇಲೆ ರೌಂಡ್ ಓವೆಲ್ ಶೇಪ್ ಇರೋದಿಲ್ಲ, ಸ್ಕ್ವಯರ್ ಶೇಪ್ ಇದೆ, ಚೌಕ ಚೌಕ ಇರುತ್ತೆ. ಹಾಗಾಗಿ ಇದರಲ್ಲಿ ಒಂದು ಕೆಮಿಕಲ್ ಕಂಟೆಂಟ್ ಇರುತ್ತೆ, ಬೀಟಾ ಆಕ್ಸಾಲಿಲ್ ಅಮೈನೋ ಅಲನೈನ್ ಅಂತ. ಆ ಒಂದು ಕೆಮಿಕಲ್ನ ನಾವು ದಿನನಿತ್ಯ ಸೇವಿಸ್ತಾ ಬಂದರೆ ಮೂರರಿಂದ ಆರು ತಿಂಗಳು ಸೇವಿಸಿದರೆ ಇದನ್ನು ಪ್ಯಾರಾಲಿಸಿಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಲೋವರ್ ಲಿಮ್ಸಲ್ಲಿ ಈಗ ಕಾಲುಗಳು ಸೊಟ್ಟಾಗೋದು ಅಥವಾ ಅದರಿಂದ ಇದನ್ನು ಇದನ್ನು ಸಹ ಈ ಥರ ಬೇಳೆ ಏನಾದ್ರು ಇದ್ದರೆ ನೀವು ಖಂಡಿತವಾಗಿ ಬಾ ಉತ್ತರ ಭಾರತದಲ್ಲಿ ಇದು ಬೆಳೀತಾರೆ. ಇದನ್ನೇ ಇಲ್ಲಿ ನಾಟಿ ಬೇಳೆ ಅಂತ ಮಾರ್ತಾ ಇದ್ದಾರೆ. ಆದ್ದರಿಂದ ಅದನ್ನು ಯಾವ ಥರ ಪತ್ತೆ ಹಚ್ಚೋದನ್ನು ನೋಡೋಣ. ಎರಡು ಥರ ಅಡಲ್ಟ್ರೇಷನ್ ಇರುತ್ತೆ ಇಲ್ಲಿ. ಈಗ ಎರಡು ಥರ ಬೇಳೆ ಇದೆ, ಅದನ್ನು ತಗೋತಾ ಇದ್ದೀನಿ. ಎರಡು ಟೆಸ್ಟ್ ಟ್ಯೂಬಲ್ಲಿ ಬೇಳೆ ತಗೋತಾ ಇದ್ದೀನಿ. ಇನ್ನೊಂದು ಥರದ ಬೇಳೆ ಇದೆ ಇಲ್ಲಿ. ಹೀಗೆ ನೀವು ಮನೆಯಲ್ಲಿ ಗ್ಲಾಸಲ್ಲೂ ಸಹ ಹಾಕೊಂಡು ನೋಡ್ಬೋದು, ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲಿ. ಇದಕ್ಕೆ ನಾರ್ಮಲ್ ವಾಟರ್ ವಾಟರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದೆಲ್ಲ ವಾಟರ್ ಸಾಲ್ಯುಬಲ್ ಕಲರ್ಸ್ ಹಾಕಿರ್ತಾರೆ. ಟಾಟ್ರಾಜಿನ್ ಅಂತ ಒಂದು ಕಲರ್ ಇದು. ಇದನ್ನು ನಾವು ದಿನನಿತ್ಯ ಸಾಂಬಾರನ್ನಾಗೆ ಬೇಳೆ ಯೂಸ್ ಮಾಡ್ತಾನೆ ಇರ್ತೀವಿ. ಇದನ್ನು ಒಂದ್ಸತಿ ಎಲ್ಲರೂ ನೋಡ್ಕೋಬೇಕು. ಯಾಕಂದರೆ ದಿನ ದಿನ ನಾವು ಕಲರನ್ನು ಟಾಟ್ರಾಜಿನನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವೆಲ್ಲ ಇದನ್ನು ನೋಡ್ಕೋಬೇಕು. ಈ ಥರ ಏನಾದ್ರು ಬಂದರೆ ಅದನ್ನು ತಿರಸ್ಕರಿಸಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಬಾ ಉತ್ತರ ಭಾರತದಲ್ಲಿ ಇದು ಬೆಳೀತಾರೆ. ಇದನ್ನೇ ಇಲ್ಲಿ ನಾಟಿ ಬೇಳೆ ಅಂತ ಮಾರ್ತಾ ಇದ್ದಾರೆ. ಆದ್ದರಿಂದ ಅದನ್ನು ಯಾವ ಥರ ಪತ್ತೆ ಹಚ್ಚೋದನ್ನು ನೋಡೋಣ. ಎರಡು ಥರ ಅಡಲ್ಟ್ರೇಷನ್ ಇರುತ್ತೆ ಇಲ್ಲಿ. ಈಗ ಎರಡು ಥರ ಬೇಳೆ ಇದೆ, ಅದನ್ನು ತಗೋತಾ ಇದ್ದೀನಿ. ಎರಡು ಟೆಸ್ಟ್ ಟ್ಯೂಬಲ್ಲಿ ಬೇಳೆ ತಗೋತಾ ಇದ್ದೀನಿ. ಇನ್ನೊಂದು ಥರದ ಬೇಳೆ ಇದೆ ಇಲ್ಲಿ. ಹೀಗೆ ನೀವು ಮನೆಯಲ್ಲಿ ಗ್ಲಾಸಲ್ಲೂ ಸಹ ಹಾಕೊಂಡು ನೋಡ್ಬೋದು, ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲಿ. ಇದಕ್ಕೆ ನಾರ್ಮಲ್ ವಾಟರ್ ವಾಟರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದೆಲ್ಲ ವಾಟರ್ ಸಾಲ್ಯುಬಲ್ ಕಲರ್ಸ್ ಹಾಕಿರ್ತಾರೆ. ಟಾಟ್ರಾಜಿನ್ ಅಂತ ಒಂದು ಕಲರ್ ಇದು. ಇದನ್ನು ನಾವು ದಿನನಿತ್ಯ ಸಾಂಬಾರನ್ನಾಗೆ ಬೇಳೆ ಯೂಸ್ ಮಾಡ್ತಾನೆ ಇರ್ತೀವಿ. ಇದನ್ನು ಒಂದ್ಸತಿ ಎಲ್ಲರೂ ನೋಡ್ಕೋಬೇಕು. ಯಾಕಂದರೆ ದಿನ ದಿನ ನಾವು ಕಲರನ್ನು ಟಾಟ್ರಾಜಿನನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವೆಲ್ಲ ಇದನ್ನು ನೋಡ್ಕೋಬೇಕು. ಈ ಥರ ಏನಾದ್ರು ಬಂದರೆ ಅದನ್ನು ತಿರಸ್ಕರಿಸಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ನೋಡೋದ್ರ ಮೂಲಕನೇ ಗೊತ್ತಾಗುತ್ತೆ ಇದು ನಿಮಗೆ ಯಾವ ಥರ ಅಂತಂದರೆ, ಇವಾಗ ನೋಡಿ, ಯಾವುದೇ ಒಂದು ಬೇಳೆ ಆಗಲಿ ಒಂದು ಸೈಡು ಚಪ್ಪಟೆಯಾಗಿರುತ್ತೆ, ಇನ್ನೊಂದು ಸೈಡ್ ಉಬ್ಬಿರುತ್ತೆ. ಅದು ರೌಂಡ್ ಅಥವಾ ಓವೆಲ್ ಶೇಪ್ ಇರುತ್ತೆ ಬೇಳೆ, ನಾರ್ಮಲ್ ಬೇಳೆ. ಇದು ಒಳ್ಳೆ ಬೇಳೆ. ಅದೇ ನಿಮಗೆ ಕೇಸರಿ ದಾಲ್ ಆದರೆ ಕೇಸರಿ ದಾಲ್ ಆದರೆ ಎರಡು ಕಡೆನೂ ಚಪ್ಪಟೆ ಆಗಿರುತ್ತೆ. ನೋಡ್ಬೋದು ಇಲ್ಲಿ ಎರಡು ಕಡೆನೂ ಚಪ್ಪಟೆ ಆಗಿರುತ್ತೆ ಕೇಸರಿ ದಾಲ್. ಆಮೇಲೆ ರೌಂಡ್ ಓವೆಲ್ ಶೇಪ್ ಇರೋದಿಲ್ಲ, ಸ್ಕ್ವಯರ್ ಶೇಪ್ ಇದೆ, ಚೌಕ ಚೌಕ ಇರುತ್ತೆ. ಹಾಗಾಗಿ ಇದರಲ್ಲಿ ಒಂದು ಕೆಮಿಕಲ್ ಕಂಟೆಂಟ್ ಇರುತ್ತೆ, ಬೀಟಾ ಆಕ್ಸಾಲಿಲ್ ಅಮೈನೋ ಅಲನೈನ್ ಅಂತ. ಆ ಒಂದು ಕೆಮಿಕಲ್ನ ನಾವು ದಿನನಿತ್ಯ ಸೇವಿಸ್ತಾ ಬಂದರೆ ಮೂರರಿಂದ ಆರು ತಿಂಗಳು ಸೇವಿಸಿದರೆ ಇದನ್ನು ಪ್ಯಾರಾಲಿಸಿಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಲೋವರ್ ಲಿಮ್ಸಲ್ಲಿ ಈಗ ಕಾಲುಗಳು ಸೊಟ್ಟಾಗೋದು ಅಥವಾ ಅದರಿಂದ ಇದನ್ನು ಇದನ್ನು ಸಹ ಈ ಥರ ಬೇಳೆ ಏನಾದ್ರು ಇದ್ದರೆ ನೀವು ಖಂಡಿತವಾಗಿ ಸೇವಿಸಬಾರ್ದು. ನೋಡೋದ್ರ ಮೂಲಕನೇ ಗೊತ್ತಾಗುತ್ತೆ ಇದು ನಿಮಗೆ ಯಾವ ಥರ ಅಂತಂದರೆ, ಇವಾಗ ನೋಡಿ, ಯಾವುದೇ ಒಂದು ಬೇಳೆ ಆಗಲಿ ಒಂದು ಸೈಡು ಚಪ್ಪಟೆಯಾಗಿರುತ್ತೆ, ಇನ್ನೊಂದು ಸೈಡು ಉಬ್ಬಿರುತ್ತೆ. ಅದು ರೌಂಡ್ ಅಥವಾ ಓವೆಲ್ ಶೇಪ್ ಇರುತ್ತೆ ಬೇಳೆ, ನಾರ್ಮಲ್ ಬೇಳೆ. ಇದು ಒಳ್ಳೆ ಬೇಳೆ. ಅದೇ ನಿಮಗೆ ಕೇಸರಿ ದಾಲ್ ಆದರೆ ಕೇಸರಿ ದಾಲ್ ಆದರೆ ಎರಡು ಕಡೆನೂ ಚಪ್ಪಟೆಯಾಗಿರುತ್ತೆ. ನೋಡ್ಬೋದು ಇಲ್ಲಿ ಎರಡು ಕಡೆನೂ ಚಪ್ಪಟೆಯಾಗಿರುತ್ತೆ ಕೇಸರಿ ದಾಲ್. ಆಮೇಲೆ ರೌಂಡ್ ಓವೆಲ್ ಶೇಪ್ ಇರೋದಿಲ್ಲ, ಸ್ಕ್ವಯರ್ ಶೇಪ್ ಇದೆ, ಚೌಕ ಚೌಕ ಇರುತ್ತೆ. ಹಾಗಾಗಿ ಇದರಲ್ಲಿ ಒಂದು ಕೆಮಿಕಲ್ ಕಂಟೆಂಟ್ ಇರುತ್ತೆ, ಬೀಟಾ ಆಕ್ಸಾಲಿಲ್ ಅಮೈನೋ ಅಲನೈನ್ ಅಂತ. ಆ ಒಂದು ಕೆಮಿಕಲ್ನ ನಾವು ದಿನನಿತ್ಯ ಸೇವಿಸ್ತಾ ಬಂದರೆ ಮೂರರಿಂದ ಆರು ತಿಂಗಳು ಸೇವಿಸಿದರೆ ಇದನ್ನು ಪ್ಯಾರಾಲಿಸಿಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಲೋವರ್ ಲಿಮ್ಸಲ್ಲಿ ಈಗ ಕಾಲುಗಳು ಸೊಟ್ಟಾಗೋದು ಅಥವಾ ಅದರಿಂದ ಇದನ್ನು ಇದನ್ನು ಸಹ ಈ ಥರ ಬೇಳೆ ಏನಾದ್ರು ಇದ್ದರೆ ನೀವು ಖಂಡಿತವಾಗಿ ಸೇವಿಸಬಾರ್ದು. ನೋಡಿ, ಈಗ ಇದೆಲ್ಲ ವಾಟರ್ ಸಾಲ್ಯುಬಲ್ ಕಲರ್ಸ್ ಹಾಕಿರ್ತಾರೆ. ಟಾಟ್ರಾಜಿನ್ ಅಂತ ಒಂದು ಕಲರ್ ಇದು. ಇದನ್ನು ನಾವು ದಿನನಿತ್ಯ ಸಾಂಬಾರನ್ನಾಗೆ ಬೇಳೆ ಯೂಸ್ ಮಾಡ್ತಾನೆ ಇರ್ತೀವಿ. ಇದನ್ನು ಒಂದ್ಸತಿ ಎಲ್ಲರೂ ನೋಡ್ಕೋಬೇಕು. ಯಾಕಂದರೆ ದಿನ ದಿನ ನಾವು ಕಲರನ್ನು ಟಾಟ್ರಾಜಿನನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವೆಲ್ಲ ಇದನ್ನು ನೋಡ್ಕೋಬೇಕು. ಈ ಥರ ಏನಾದ್ರು ಬಂದರೆ ಅದನ್ನು ತಿರಸ್ಕರಿಸಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.